ಈಗ ನೋಡ್ರಿ, ಎಲ್ಲ ಕೆಲಸ ಅಂತೂ ಆಗ್ಯದ್ರಿ. ಅವರು ಹುಡುಗರಿಗೆ ಎಲ್ಲ ಬಿಟ್ಟು ಬರ್ಲಕ್ಕ ಹೋಗ್ಯಾರ್ರಿ, ಹೊಲಕ್ಕೆ ಹೋಗ್ಯಾರ. ನಾನು ಅವ್ರು ಬರತಕ ಬುತ್ತಿ ಕಟ್ಕೋಬೇಕಂತ ಹೇಳಿ ಕೇಸಿಂದು ಎಲ್ಲ ನೈವೇದ್ಯ ಎಲ್ಲ ಅದ್ರಾಗೆ ಬುಟ್ಟೆಗೆ ಇಟ್ಕೊಂಡು, ಎಲ್ಲ ಪಲ್ಯ ಗಿಲ್ಯ ಎಲ್ಲ ಅದ್ರಾಗೆ ಇಟ್ಕೊಂಡು ಬುತ್ತಿ ಕಟ್ಕೊಳಕತ್ತೀನಿ ರೀ. ಈಗ ಬರ್ತಾರೆ ಅವರು ಹೋಗಿ. ಭಾಳ ಹೊತ್ತೈತ್ರಿ. ಅಸು ಮಂದಿಗೆ ಒಮ್ಮೆ ಗಾಡಿ ಮೇಲೆ ಹೋಗಂಗೆ ಹೋಗಲ್ಲ ಅಂಥೇಳಿ ಮೂರು ಹುಡುಗರಿಗೆ ಬಿಟ್ಟು ಬರ್ಲಕ್ಕೆ ಹೋಗಿದ್ರಿ. ಹಿಂದ್ರಗಡೆ ಬುತ್ತಿ ತೊಗೊಂಡು ನಾವಿಬ್ಬರು ಹೋಗ್ತೇವೆ ರೀ. ಎಲ್ಲ ಬುತ್ತಿ ಅದು ಎಲ್ಲ ಕಟ್ಟೋದಂತೂ ಆಗ್ಯದ್ರಿ. ಇನ್ನು ಪೂಜೆ ಅಂತೂ ಮಾಡಿಲ್ಲ ರೀ ಇನ್ನು ಬುತ್ತಿಗೆ. ಇನ್ನು ಪೂಜೆ ಮಾಡ್ಬೇಕು ರೀ ಈಗ. ಈಗ ಏನು ಅಷ್ಟ ಪೂಜೆ ಮಾಡ್ಲಕತ್ತೀನಿ ರೀ. ಪೂಜೆ ಮಾಡಿ ನಮ್ಮ ಗೌಡು ಒಬ್ಬ ಇನ್ನು ನನ್ನ ಕೂಡನೇ ಅನ್ನ ರೀ. ಯಾಕಂದ್ರೆ ಅವರಿಗೆ ಮೂರು ಮಂದಿಗೆ ಹೋಗಿ ಬಿಟ್ಟು ಬಂದಾರಿ. ಎಲ್ಲುಗ, ಜಟ್ಟಪ್ಪಗ, ನಮ್ಮ ಚೆನ್ನಮ್ಮಗ ಬಿಟ್ಟು ಬಂದಾರಿ ಹೊಲಕ್ಕೆ. ಇನ್ನೇನು ಪೂಜೆ ಅದು ಎಲ್ಲ ಆಗ್ಯದ ನೋಡ್ರಿ. ಈಗ ಹೋಗ್ತೇವ್ರಿ ಹೊಲಕ್ಕೆ. ಇನ್ನು ಲೇಟ್ ಆತರಿ ಅಲ್ರಿ ಚರಗ ಹೊಡ್ಲಿಕ್ಕೆ, ಹಂಗಾಗಿ ಹೊಲತ್ತೀವಿ ದೌಡ.
ಎಲ್ರಿಗೂ, ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗಷ್ಟ ಎಲ್ಲ ಕೆಲಸನೂ ಆಗ್ಯದ್ರಿ. ಎಲ್ಲ ಹೋಳ್ಗೆ ಕಡಬ ಎಲ್ಲ ಮಾಡೋದಾಗ್ಯದ. ಈಗ ಅವರಂತೂ ಹೋಗ್ಯಾರಿ ಎಲ್ಲ. ನಾನು ಬುತ್ತಿ ರೆಡಿ ಮಾಡ್ಕೊಂಡಿನ್ರಿ ಈಗ. ಈಗೇನು ಹೋಗ್ಬೇಕ್ರಿ, ಬರ್ತಾರೆ ಈಗ ಅವರು ರೀ.
ನಡಿ.
ಎಲ್ಲಾರ ಎಲ್ಲಪ್ಪ ಅದು? ಈಗ ಬಂದಿದ್ದೇವ್ರಿ ಹೊಲಕ್ಕಂತೂ. ಇನ್ನ ಹುಡುಗರಂತೂ ಎಲ್ಲರೂ ಅಲ್ಲೇ ಕುಂತಾರ್ರಿ ಜೋಳದ ಹೊಲದಾಗ. ಆದ್ರೆ ನಾವು ಇನ್ನ ನಡೆದಿದ್ದೇವ್ರಿ, ನಡ್ದಾರ ಅವರು ತರಗದ ಬುಟ್ಟಿ ತೊಗೊಂಡ್ರಿ. ನೀವು ಏನು ಮಾಡತ್ತೀರಿ ಜಟ್ಟು? ಕೂತೀರಿ? ನೀವು ಬರ್ಬೇಕು ಸರ್ ಎದ್ರ ತೊಳಕ.
ಬರ್ತಾರೆ.
ಕೊಡೋದಿಲ್ಲ. ಸರಿ ಅತ್ತಿಗೆ.
ಏ ಕಳುವ, ಕಳುವ, ಕಳುವ.
ಕಲುವ ನಿನಗೆ ಜಜಿ ನದಿ ಇಳ್ಯಾರ್ದು. ಕೈ ತೆಗಿಯಪ್ಪ.
ಮಾಡಿ ನೈವೇದ್ಯ ಮಾಡ್ಬೇಡ, ಬೇಡ, ಬೇಡ.
ಯಾರು ಇವ್ರಿಗೆಲ್ಲ?
ಇವ್ರಿಗೆ ಲಕ್ಷ್ಮಿ ಮಾಡಿ.
ಲಕ್ಷ್ಮಿಗೆ ಇದಕ್ಕ.
ಏ ತಮ್ಮ ಅಪ್ಪಾಜಿ ತೆಗಿ. ಸರಿ.
ಬಜ್ಜಿ ಅದು. ಇದೆಲ್ಲ ಲಕ್ಷ್ಮಿಗೆ ನೋಡಕ. ಅಪ್ಪ.
ಸಬ್ಬಜ್ಜಿ.
ಅದೊಂದು ರೆಡಿ ಮಾಡಿ ಮೊದಲ.
ಹ್ಞೂ, ರೆಡಿ ಮಾಡು.
ಜಟಪ್ಪ ಜಟಪ್ಪ ತಳ
ಬತ್ತಿ ಇಲ್ಲಿವ.
ಬತ್ತಿ ತಂದಿ.
ಇದು ವೀರ್ಗ.
ಹ್ಞೂ.
ಟಂಗ್ ಕಟ್ಟಂಗ್ ಕಟ್ಟಂಗ್ ಕೊಟ್ಟಂಗ್ ಚಿಟ್ಟಂಗ್.
ಹೆಂಗಿಲ್ಲವ?
ಹೆಂಗಲೇವ?
ನೀವು ಉಂತೀವ ಅಲ್ಲಿ ಜಜ್ಜಿ ನೆದೆಡೇನೆ ಉಣತ್ತೈತ.
ಎಲ್ಲಿ?
ಅಲ್ಲಿ ಜಜ್ಜಿಗೆ ನೆದೆಡೇನ.
ಇಲ್ಲೇ.
ಹಾಂ.
ಇಲ್ಲೇ.
ಈಗ ವೀರ್ಗ ಲಕ್ಷ್ಮಿಗೆ ಒಯ್. ಈಗ ಬತ್ತಿ ಹಾಕ್ಗಡು.
ಇಲ್ಲಿ ಹೊಲದಾಗೆ ವೀರ ಲಕ್ಷ್ಮಿ ಹರಾರಿ ಇಬ್ಬರು ಜೋಡಿಲೇನೆ ಹುಂಚಿ ಗಿಡದ ಬುಡಕ್ಕೆ ಹರ ನೈವೇದ್ಯ ತೊಗೊಂಡು ಬಂದಾರಿ ಅವರಿಗೆ. ಇಲ್ಲಿ ಎಲ್ಲ ಹುರ್ಮುಂಜ ಎಣ್ಣೆ ಹಚ್ಚಿ ಮೊದಲ ತಿಕ್ಲಿಗತ್ತಾರಿ. ವೀರಿಗಂತೂ ಚಂದ ಮಂದ್ರ ಮಾಡ್ತಾರೆ ರೀ. ಅದಕ್ಕೆ ಇನ್ನು ಲಕ್ಷ್ಮಿಗೆ ಎಣ್ಣೆ ಹಚ್ಲಿಕತ್ತಾರ. ಇನ್ನು ವೀರಿಗೆ ಚಂದ ಮಂದ್ರ ಅಂತೂ ಮಾಡಿಲ್ಲ ಇನ್ನು. ಈಗ ಚಂದ ಮಂದ್ರ ಮಾಡ್ಕತ್ತಾರ್ರಿ ವೀರಿಗ. ಇನ್ನು ನೈವೇದ್ಯ ಅಂತೂ ಹಿಡ್ದಿಲ್ಲ ರೀ. ನೈವೇದ್ಯಕ್ಕೆ ಇನ್ನೂ ಲೇಟ್ ಆಗ್ತದ. ಯಾಕಂದ್ರೆ ಎರಡೂ ದೇವ್ರಿಗೆ ಎಲ್ಲ ಚಂದಾಗಿ ಪೂಜೆ ಮಾಡಿ ಎಲ್ಲ ಇದು ಮಾಡಕತ್ತಾರ ರೀ. ವೀರ ಮುತ್ಯಾಗಂತೂ ಎಲ್ಲ ಮಾಡೋದಾಗ್ಯದ ರೀ. ಈಗ ಲಕ್ಷ್ಮಿಗೆ ಕಣ್ಬಟ್ಲ, ತಾಳಿ, ಕಾಲುಂಗುರ, ಬಳೆ ಹಾಕ್ಲಿಕತ್ತಾರ ರೀ.
ಪೂಜೆ ಅಂತೂ ಮಾಡೋದಾಗ್ಯದ್ರಿ, ಲಕ್ಷ್ಮೀದಂತೂ ಎಲ್ಲ ಆಗ್ಯದ್ರಿ. ವೀರ್ ಮುತ್ಯಾಗ ಟಾವಲ ಟೆಪ್ಗಿ ಹಾಕ್ಲಿಕತ್ತಾರ್ರಿ ಈಗ. ಅಂದ್ರೆ ಟಪ್ಗಿ ಹಾಕ್ಯಾರ್ರಿ, ಟಾವಲ ಹಾಕ್ಲಿಕತ್ತಾರ. ಎಲ್ಲ ಟಾವಲ ಟಪ್ಗಿ ಎಲ್ಲ ತಂದಿರ್ರಿ ವೀರ್ ಮುತ್ಯಾಗ ಬೀನು. ಒಂದು ಐದು ದಂಟ ಪೂಜೆ ಆಗೈತ್ರಿ ಈಗ. ಇನ್ನೂ ನೆವದೇ ಹಿಡ್ದಿಲ್ಲ, ಐದು ದಂಟ ಏರ್ಸಕತ್ತಾರ್ರಿ. ಆ ವೀರ್ ಮುತ್ಯಾಗ ಐದು ದಂಟ, ಲಕ್ಷ್ಮಿಗೆ ಐದು ದಂಟ ಏರ್ಸಕತ್ತಾರ.
ಸರಿ.
ಇನ್ನು ಇಲ್ಲೇ ಪೂಜೆ ಮಾಡಕತ್ತಾರ್ರಿ ವೀರ್ ಮುತ್ಯಾಗ ಲಕ್ಷ್ಮಿಗೆ. ಇನ್ನು ಚರ್ಗ ಅಂತೂ ಹೊಡೆದಿಲ್ರಿ ಇನ್ನು ಹೊಲದಾಗ. ಮೊದಲ ಇವ್ರಿಗೆ ಪೂಜೆ ಮಾಡಿ ಹಿಂದ್ರಗಡಿ ಪಾಂಡವರಿಗೆ ಹೊಲದಾಗ, ಜೋಳದ ಹೊಲದಾಗ ಚರ್ಗ ಹೊಡಿಬೇಕಂತೇಳಿ ಮೊದಲ ಇಲ್ಲೇ ಪೂಜೆ ಮಾಡ್ಕೊಂಡು ಹೊಲತ್ತಾರ್ರಿ. ನೈವೇದ್ಯ ಅಂತೂ ಇಡ್ಲಿಕತ್ತಾರ ಈಗ. ಎಲ್ಲ ಪೂಜೆ ಆಗ್ಯದ, ಆರತಿ ಹಚ್ಚಿ ನೈವೇದ್ಯ ಇಡ್ಲಿಕತ್ತಾರ ಈಗ.
ಅಂತಾನೆ. ಕುಂದ್ರಿ.
ವೀರ್ ಮುತ್ಯಾಗ ಎಲ್ಲ ನೈವೇದ್ಯ ಹಿಡಿಯೋದಾಗ್ಯದ ರೀ, ಲಕ್ಷ್ಮಿಗೆ ಹಿಡ್ಲಿಕತ್ತಾರ ಈಗ.
ಇಲ್ಲೇ ಕುಂದ್ರಲ್ಲ, ನೇದೆ ಕೊಟ್ಟು ಬರ್ತಾ. ಆಯ್ತು.
ಕೊಟ್ಟಿ.
ಹಿಂಗೆ ಸರಿ ನಡೀತಾ ಸರಿ ಅಲ್ಲಿ ಇದು ಸರಿ ನಡೀತಾ ಸರಿ ಪಾಪ. ಸಣ್ಣ ಜೋಳಕ್ಕೆ ಹೊಡ್ಲಿಕತ್ತಿದಿ.
ಏ ಒಂದೆರಡು ನಮ್ಮ ಒಂದೆರಡು ಕಿಟ್ ಕಿತ್ತ ತೊಗೊಂಬ ಕಲ್ ಕಲ್ ನಮ್ಮನು ಇಟ್ಟಿದ್ದೀವಿ. ಬತ್ತಿ ಮಾಡ್ಲೆ ಸಾಕು. ಅಟ್ಟದಕ್ಕ.
ಕೌರವ್ರು ಪಾಂಡವ್ರು, ಕೌರವ್ರು ಪಾಂಡವ್ರು ಮಾಡ್ಬೇಕು ಇವರು.
ಎಲ್ಲ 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 ಅಲ್ಲಿ ಹಾಕಿದಲ್ಲ ಇದು. ಒಂದು ಇದು. ಎಸ್ ಮಾಡಿ ಪಾಪ ಪಟ್ಟಿ. ನಾಲ್ಕು.
ಇದು
ಅಯ್ಯಪ್ಪ, ಮಮ್ಮಿ. ನಿನ್ನ ಕಾಲನು ಚಪ್ಪಳ.
ನಾವು ಎರಡು ಇದು ಮಾಡಿಲ್ಲ. ಹಾಂ ಹಾಂ
ಏನು ಮಾಡ್ತಾರೆ ಎರಡು ಮಟ್ ಏನು ತಿನ್ನಂದಿ?
ಮೆಣ್ಸಿನ್ಕಾಯಿ ತಿನ್ರಿ ಅಂದ ಅಂದ. ಈಗ ಬದ್ನಿಕಾಯಿ ಪಲ್ಯ ಹಾಕಿ ನೋಡು, ಹೊಡ್ರಿ ಕತ್ತರಿಸಿ.
ಎಳಮಸಿ ಹಬ್ಬದ್ದು.
ಮತ್ತೆ ಎಳ್ಕಾಟ್ ಹೊಟ್ಟೆ ಹೇಗ್ಬೇಕು ನೋಡು ವರ್ಷ ಬರಟಿಗೆ. ಏ ಕಾಯಿ.
ಕಾಯಿ ಹೊಡ್ರಿ, ಕಾಯಿ ಕಾಯಿ. ಅವ್ರಿಗೆ ಕಾಯಿ ಹೊಡೆದಿಲ್ಲಲ್ಲ ನೀವು.
ಹ್ಞೂ ಚ ಮಾಡು, ಚೆನ್ನಮ್ಮ, ಚ ಮಾಡು, ಚೆನ್ನ ಮಾಡು, ಚೆನ್ನಮ್ಮ, ಚೆನ್ನ ಮಾಡು, ಚ ಮಾಡು.
ಬಾರ ಜಟ್ಟು ಜಟ್ಟು ಸಮಾಡು ಬಾರ ಜಟ್ಟು. ಹಾಂ ಜಟ್ಟುಪಾ, ಜಟ್ಟು ಜಟ್ಟು ಸರಿ, ಜಟ್ಟು ಜಾಗ ಬಿಡು.
ಇಲ್ಲಿ ಹಚ್ಕೋ. ದೇವ್ರ ಮೇಲೆ ಹಚ್ಕೋ.
ದೀಪ ದೀಪ.
ಹಚ್ಕೋರ ತಮ್ಮ.
ಸರಿ ಸರಿ ಸರಿ.
ಸರಿ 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 ಸರಿ, ಜಟ್ಟೆ ಪೂಜೆ ಮಾಡ್ತಾನೆ. ಹಾಂ, ಏ ಹಂಗೆ ಕಲೆ ವರ್ಷದ ಹಚ್ಕೋರೋ. ಆಯ್ತು.
ಹ್ಞೂ.
ನೀರ್ ನೀರ್ ತರ್ಪ.
ನೀರು ತೊಂಬೈರ ಮಕ್ಕು. ಈಗ ನೀರು ಎಲ್ಲ ಬರೀಲ್ಲ. ಚಂಗಬಲ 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 ಚಂಗಬಲ.
ಹೇಳ್ಕೋಟ್ ಹೇಳ್ಕೋಟ್ಗೆ ಹೇಳ್ಕೋಟ್ ಹೇಳ್ಕೋಟ್ ಹೇಳ್ಕೋಟ್ಗೆ ಗಂಗೆ ಬಲ ಹೇಳ್ಕೋಟ್ ಹೇಳ್ಕೋಟ್ಗೆ.
ಲಕ್ಷ್ಮಿಗೊಯ್ ನೀರಲ್ಲಿ.
ಏ ಚೆನ್ನಮ್ಮ, ನಾನು ಈ ಕಡೆ ಹೋಗ್ಬಾನ.
ಏ, ಅಲ್ಲಿ ಶರಣಬಸಪ್ಪನ ಗುಡಿ ದೂರ ಆಗ್ತದ.
ಜಲ್ದಿ ಬರ್ಬೇಕು ನೀವು, ಹೋಗೋಣ.
ನಾನು.
ಏನು ಎಲ್ಲಪ್ಪ, ಆಡ್ಕೋತ ಹೋಗ್ಬೇಡ್ರಿ.
ಅಂತ ಆಗ್ಯದ್ರಿ. ಅವರು ಇಲ್ಲೇ ಶರಣಬಸಪ್ಪನ ಗುಡಿ ಅದ ರೀ, ಇಲ್ಲೇ ನಮ್ಮ ಹೊಲದ ಮೇಲೆ ಅದ ರೀ. ಅವರು ಎಲ್ಲೂ ಗೋಡ್ಯಾ ನಡ್ದಾರಿ. ಇನ್ನೊಂದು ಜೋಳದ ಹೊಲ ಅದ ರೀ, ಅಲ್ಲಂತೂ ಇವ್ರು ನೆದೆ ಹಿಡ್ಕೊಂಡ್ ಬರ್ತಾರೆ ಹೋಗಿ. ನಮ್ಮ ಚೆನ್ನಮ್ಮ ಅವ್ರ ಪಪ್ಪ ಹೋಗಿ ನೆದೆ ಹಿಡ್ಕೊಂಡ್ ಬರ್ತಾರೆ. ಅಲ್ಲೊಂದು ಮ್ಯಾಲೊಂದು ಜೋಳದ ಹೊಲ ಅದಲ್ರಿ, ಆ ಹೊಲಕ್ಕೆ ಅವ್ರು ಹೊಲ ಹೊಲಗತ್ತಾರ್ರಿ. ಜಟ್ಟು ಹೊಲ ದೂರದ ಇದು ಮಂದಿ.
ನೆವ್ದೆ ಹಿಡಿಯೋದಂತೂ ಆಗ್ಯದ್ರಿ. ಈಗ ಎಲ್ಲೂ ನಮ್ಮ ಗೋಡು ಆಗಲು ಉಳ್ಳಾಗತ್ತಾರ್ರಿ ವೀರ್ ಮುತ್ಯಂದು.
ತಟಕದ ಜೇನಲ್ಲ, ಚಂದದ ಜೇನ. ಗಂಗಾದ ಹೊಡ್ಕೊಂತೀನಿ. ಗಂಗಾ ತರ ಒಂದು ಸ್ವಾರ್ಥ ತಳಗ.
అలాగే.
ಇಟ್ಟಡಿಯಾ ಗೊಡಿಯಾ ಎರಡು ಕಡೆ ಒತ್ತಿ ಹಿಡಿ ಒತ್ತು ಏನು ಸೋರು ಗೊತ್ತು ಸೀದಾ ಹಿಡಿ ಆ ಕಡೆ ಮಾಡಿ ನೋಡ್ತಾರೆ ಒತ್ತಿ ಹಿಡಿ.
ಜನ್ ಬತ್ತಪ್ಪ ಇದು.
ಅದೇ ಚೆನ್ನಾಗಿ
ಇದು ನಂಗ ನಂಗೆ
ಕೈ ತಕೊಳಕ್ ನೀರು ತಿನ್ನೋ ಕಿಲಿ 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 ತಿನ್ ಕಿಲಿ ಒಕಾಟು ಕಿಲಿ.
ಪಾಪೆ ಜೇನ ತಿಲ್ಲುತ್ತಿದಿ.
ಒಕಾಟು ಮತ್ತೆ ಇಲ್ಲಿ ಏನು ಬೇಡ.
ತಿನ್ರಿ ಎಲ್ಲರೂ, ತೋರಗೊಡು. ಪಾಪೆ ನೋಡಿ ಕೈ ಹೆಂಗೆ ಹಿಡಿತಾನೆ.
ಸಾಕಿನ.
ತಿನ್ನು.
ಗಂಗಾ ತಾಯಿ, ಗಂಗಾ ತಾಯಿ.
ಜೇನು ಹುಡ್ಕೊಂಡ್ ಬಂದಾರ. ಇವತ್ತು ಎಳಮಸಿ ದಿನ ಜೇನು ಹೆಂಗೆ ತಿಲ್ಲಗತ್ತಾರ. ನಮ್ಮ ಜಟ್ಟು ಅಂತೂ ಜೇನ್ ಮೇಲೆ ಭಾಳ ಜೀವನ. ನಮ್ಮ ಗೋಡೆಗಂತೂ ಜೇನ್ ಅಂದ್ರೆ ಹೋಗಲ್ರಿ, ಕೊಡದ ಮೇಲೆ ಕೂತ ನೋಡ್ರಿ.
ಈಗ ಮನೆಗೆ ಹೊಂಟಿದೇವ್ರಿ. ಟೈಮ್ ಅಂತೂ 5 ಆಗ್ಯದ. ಮನ್ಯಾಗ ಇನ್ನ ಎಲ್ಲ ಹಲ್ಲಿದೆಲ್ಲ ಇಟ್ಟು ಬಂದೇವ್ರಿ ಮುಂಜಾನೆ ದವಡ. ನಡೆದಿದ್ದೇವ್ರಿ ಈಗ ಮನೆಗೆ. ಒಂದು ಐದು ಜೋಳದ ದಂಟು ಕಿತ್ಕೊಳಕತ್ತಾರ್ರಿ, ಯಾಕಂದ್ರ ಇದ್ರ ಮೇಲೆ ಒಯ್ಬೇಕಲ್ರಿ ಬುತ್ತಿ ಮೇಲೆ.
ಹಾಂ.
ಕಿಲ್ಲದ ಹತ್ತಿ ಇರ್ತದ.
ಹತ್ತಿ ಏನದ?
ಕಿಲ್ಲದ ಹತ್ತಿ.
ಸರಿ ಸರಿ ಚೆನ್ನಮ್ಮ ಸರಿ. ಏನದ?
ಹತ್ತಿ ಇರ್ತದ ಕಿಲ್ಲದ.
ಎಲ್ಲಿ ಹತ್ತಿ ಬಿಡ್ಸದ? ಹಾಂ.
ಗಲೆ ಇಲ್ಲ ಕಾಕಲಿ.
ಹಾಂ.
ಮಾಡಿ.
ನೀ ಇಲ್ಲೇ ಇರ್ತದೆ.
ಪಾಪೆ, ಮುಂದೆ ಕುಂದ್ರಿ ನೀ.
ಏ, ಅಲ್ಲೇ ಇರ್ತಾನೆ ಬಿಡು, ನೀ ಇಲ್ಲೇ ಇರು.
ಏ, ಮುಂದೆ ಕುಂದ್ರ ಜಟ್ಟು ಹಾಕ್ ಕುಂದ್ರತಾಳಲ್ಲಿ.
ಏ, ಇಲ್ಲಿ ಬರ್ಲಿ.
ಹಾಲ.
ನೀವು ದೀಪ ಹಚ್ಚಿಗೆಸಿಂದತೇನು ಅವು 5 ಗಂಟೆ ಜಗಲಿ ಮೇಲೆ ಹಸು. ಹಾಂ.
ಚಕಡಿ ಚಂಗೆ ಬಲ್ಲೆ ಚಕಡಿ ಬಲ್ಲೆ ಚಂಗೆ ಬಲ್ಲೆ ಚಕಡಿ.